ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Rashmivinuthaa. ಇವತ್ತು ನಾನು JP Nagar surrounding Konanakunte ಅಂತ ಈ ಕೋಣನಕುಂಟೆಯಲ್ಲಿ ಹೊಸದಾಗಿ ಒಂದು ಫೋರಮ್ ಮಾಲ್ ಓಪನ್ ಆಗಿದೆ. ಈಗ ಆಲ್ರೆಡಿ ತುಂಬಾ ದಿನಾನೇ ಆಯ್ತು ಇದು ಓಪನ್ ಮಾಡಿ, ತುಂಬಾ ಜನಕ್ಕೆ ಗೊತ್ತಿಲ್ಲ. ಇಲ್ಲಿ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಶಾಪ್ಗಳಿದೆ. ಆ ಶಾಪ್ಗಳಲ್ಲಿ ಏನೇನಿದೆ ಮತ್ತೆ ಒಂದು ನಾನು ಈಗ ಆ ಮಾಲಲ್ಲಿರೋ ಒಂದು ಶಾಪಿಗೆ ಬಂದಿದ್ದೀನಿ, ಶಯಾ ಅಂತ ಹೇಳ್ಬಿಟ್ಟು. ಇದು ಸಿಲ್ವರು ಮತ್ತೆ ಗೋಲ್ಡ್ ಪ್ಲೇಟೆಡ್. ಇಲ್ಲಿ ಸೂಪರ್ ಆಗಿರೋ ಜ್ಯುವೆಲರಿಗಳು ಸಿಗುತ್ತೆ. ಯಾವ್ಯಾವ ತರ ಇರುತ್ತೆ, ಏನೇನಿರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ, ನೋಡೋಣ ಬನ್ನಿ. ಖಾದಿ ಅಂತ ಹೇಳ್ಬಿಟ್ಟು ಇವಾಗ ಮದ್ವೆಗೆ ಎಲ್ಲರೂ ತುಂಬಾ ಜನ ಗೋಲ್ಡ್ ಅಂತ ಇಷ್ಟಪಡಲ್ಲ, ತುಂಬಾ ಸಿಂಪಲ್ ಆಗಿ ಕ್ಲಾಸಿ ಆಗಿರ್ಬೇಕು ಅಂತ ಅಂದ್ರೆ ಅವರು ಸಿಲ್ವರ್ ಅಲ್ಲಿ ಕೂಡ ಮಾಡ್ತಾರೆ ಮತ್ತೆ ಗೋಲ್ಡ್ ಪ್ಲೇಟ್ ಅಲ್ಲಿ ಕೂಡ ಹೋಗ್ತಾರೆ. ಎಷ್ಟೊಂದು ಕ್ಲಾಸಿ ಆಗಿರುತ್ತೆ ಈ ಡಿಸೈನ್ಗಳು ಅಂತ ಅಂದ್ರೆ ನಿಮ್ಗೆ ಯುನೀಕ್ ಆಗಿರುತ್ತೆ. ಇಲ್ಲಿ ನೋಡಿ, ತುಂಬಾ ಓಲ್ಡ್ ಮತ್ತೆ ಈಗಿನ ಟ್ರೆಂಡ್ಗಳಿಗೆ ಮತ್ತೆ ಇದಕ್ಕೆ ಅಂತಾನೆ ಡಿಸೈನ್ ಮಾಡಿರೋದು. ಇವ್ರ ಬ್ರಾಂಡ್ಸ್ ಅಲ್ಲಿ ನಿಮ್ಗೆ ಬೇರೆ ಕಡೆ ಎಲ್ಲೂ ಸಿಗಲ್ಲ, ಆ ತರ ಯುನೀಕ್ ಆಗಿರೋ ಪ್ಯಾಟರ್ನ್ಗಳು ಇಲ್ಲಿ ಮಾತ್ರ ಸಿಗುತ್ತೆ. ಇಯರಿಂಗ್ಸ್ ನೋಡಿ, ಇದು ಸೂಪರ್ ಆಗಿದೆ, ತೋರಿಸ್ತೀನಿ ಬನ್ನಿ. ಈ ಇಯರಿಂಗ್ಸ್ ಹಾಕೊಂಡ್ರೆ ಮಾತ್ರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಪೀಕಾಕ್ ಡಿಸೈನ್ ತರ ಇದೆ. ಈ ಪೀಕಾಕು ಕಿವಿ ತುಂಬಾ ಬರುತ್ತೆ. ಇದು ಸಿಲ್ವರ್ ನೋಡೋಕೆ ಅಂದ್ರೆ ಕೆಲವರು ಆರ್ಟಿಫಿಷಿಯಲ್ ಆಗಿ ಮತ್ತೆ ಕ್ಲಾಸಿ ಆಗಿ ಇಲ್ಲ ಅಂತ ಅಂದ್ರೆ ಸಿಲ್ವರ್ ಅಲ್ಲಿ ಮಾಡಿಸ್ಕೊಬೇಕು ಅಂತ ಅಂದ್ರೆ ಈ ತರ ಡಿಸೈನ್ ಮಾಡಿರೋದನ್ನ ನೀವು ತುಂಬಾ ಚೆನ್ನಾಗಿ ಬೈ ಮಾಡ್ಬೋದು. ಇದು ಎಷ್ಟು ಮುದ್ದಾಗಿ ಕಾಣಿಸುತ್ತೆ ಅಂದ್ರೆ ತುಂಬಾ ಕ್ಲಾಸಿ ಆಗಿ ಕಾಣಿಸುತ್ತೆ. ಎಲ್ಲಾ ತರ ಅಕೇಶನ್ಗಳಿಗೂ ಕೂಡ ಸೂಟ್ ಆಗುತ್ತೆ. ಅದಲ್ಲದೆ ಡೈಲಿ ವೇರ್ ಅಂತ ಬರ್ತೀನಿ ಅಂತ ಅಂದ್ರೆ ಇದು ಸಿಂಪಲ್ ಇಯರಿಂಗ್ಸ್ ನೋಡಿ, ಇಷ್ಟೊಂದು ಚೆನ್ನಾಗಿದೆ. ಮತ್ತೆ ಫಿಂಗರ್ ರಿಂಗ್ಸ್ ಕೂಡ ಇದೆ, ಮತ್ತೆ ನೆಕ್ಲೆಸ್ ಇದೆ, ಮತ್ತೆ ಇಯರಿಂಗ್ಸ್ ದೊಡ್ಡ ದೊಡ್ಡ ಇಯರಿಂಗ್ಸ್ ಇದೆ. ಗ್ರ್ಯಾಂಡ್ ಆಗ್ಬೇಕು ಅಂತ ಅಂದ್ರೆ, ಇನ್ನ ಸಿಂಪಲ್ ಆಗ್ಬೇಕು ಅಂತ ಅಂದ್ರೆ ಈ ತರ ಸಿಂಪಲ್ ಆಗಿದೆ. ಇದು ಸಾದಿಗಳಿಗೆ ಅಂತ ಅಂದ್ರೆ ಮದ್ವೆಗಳ ಅಕೇಶನ್ಗಳಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಇದನ್ನೇ ಬ್ಯಾಂಗಲ್ಸ್ ಕೂಡ ಇದೆ. ಇದನ್ನ ಎಲ್ಲರೂ ಬೈ ಮಾಡ್ತಾ ಇದ್ದಾರೆ. ಇದು ತುಂಬಾ ಪುಟಾಣಿದಾಯ್ತು, ನಿಮ್ಗೆ ಅಡ್ಜಸ್ಟಬಲ್ ಕೂಡ ಬರುತ್ತೆ ಇದ್ರಲ್ಲಿ. ನಾನೊಂದು ಹಾಕೊಂಡು ತೋರಿಸ್ತೀನಿ ಬನ್ನಿ. ನೋಡಿ, ಹಾಕೊಂಡ್ರೆ ಎಷ್ಟೊಂದು ಕ್ಲಾಸಿಯಾಗಿ ಕೂಡ ಇರುತ್ತೆ, ತುಂಬಾ ಎಲಿಗೆಂಟ್ ಆಗಿ ಕೂಡ ಇರುತ್ತೆ. ಯಾವ್ದು ಹಾಕೊಂಡ್ರು ಕೂಡ ನಿಮ್ಗೆ ಸಖತ್. ಫ್ರೆಂಡ್ಸ್, ಈಗ ತಾನೇ ನೀವು ಗೋಲ್ಡ್ ಪ್ಲೇಟೆಡ್ ಅಲ್ಲಿ ನೋಡಿದ್ರಿ. ಇವಾಗ ಇದು ಬ್ಲ್ಯಾಕ್ ಮತ್ತೆ ಸಿಲ್ವರ್ ಪ್ಲೇಟೆಡ್ ಅಲ್ಲಿ ಬಂದಿದೆ. ಇದು ಸೂಪರ್ ಆಗಿದೆ. ಇದು ಪ್ರಿಟಿ ಟೆಂಪಲ್ ಅಂತ ಅನ್ನೋದು ಫ್ಲೋರಲ್ ಡಿಸೈನ್ ಇಂದ ಇವರು ಇನ್ಸ್ಪೈರ್ ಆಗ್ಬಿಟ್ಟು ಈ ಡಿಸೈನ್ ಗಳನ್ನ ಮಾಡಿದ್ದಾರೆ. ತುಂಬಾ ಎತ್ನಿಕ್ ಆಗಿದೆ. ಇಲ್ಲಿ ಕೆಲವು ಡಿಸೈನು ನಾನು ಕೆಲವು ನೋಡ್ತಾ ಇದ್ರೆ ನಾನು ತುಂಬಾ ಟ್ರೈ ಮಾಡ್ಬೇಕು ಅನಿಸ್ತಾ ಇದೆ. ಹುಡುಗಿರಿಗೆ ಅಂತ ಅಂದ್ರೆ ಜ್ಯುವೆಲರಿ ಅಂತ ಅಂದ್ರೆ ಎಷ್ಟು ಇಷ್ಟ ಅಂತ ನಿಮ್ಗೆ ಗೊತ್ತು. ನನಗೆ ಅಟ್ಲೀಸ್ಟ್ ಇವಾಗಾದ್ರೂ ನಾನು ಟ್ರೈ ಮಾಡುವಂತ ಚಾನ್ಸಸ್ ಬಂದಿದೆ. ನೋಡೋಣ ಕೆಲವು ಹೆಂಗ್ ಕಾಣಿಸುತ್ತೆ ಅಂತ ಅನ್ಬಿಟ್ಟು. ಇದು ಇದ್ರಲ್ಲಿ ಇರೋದೆಲ್ಲ ಗ್ರೀನ್ ಮತ್ತೆ ಪರ್ಲ್ ಮತ್ತೆ ಪಿಂಕ್ ಎಲ್ಲ ಮಿಕ್ಸ್ ಮಾಡಿದ್ದಾರೆ ಇದ್ರಲ್ಲಿ ಪರ್ಲ್ಸ್. ತುಂಬಾ ಕ್ಯೂಟ್ ಆಗಿ ಅನಿಸ್ತಾ ಇದೆ. ಎಲ್ಲ ಅಕೇಶನ್ಗಳಿಗೆ ಕೂಡ ಎತ್ನಿಕ್ ಆಗಿರೋದಕ್ಕೆ ಸೂಟ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ಮುದ್ದಾಗಿ ಕಾಣಿಸ್ತಾ ಇದೆ. ತುಂಬಾ ಬೈ ಮಾಡ್ಬೋದು. ನನ್ಗಂತೂ ಇಲ್ಲಿರೋದ್ ನೋಡಿದ್ರೆ ಎಲ್ಲಾನು ಬೈ ಮಾಡ್ಬೇಕು ಅನಿಸ್ತಾ ಇದೆ ನನಗೆ. ಇನ್ನೊಂದು ಟ್ರೈ ಮಾಡ್ತೀನಿ ರೀ, ಹೇಗ್ ಕಾಣಿಸುತ್ತೆ ಅಂತ. ಇಲ್ಲಿರೋ ಇದು ಬ್ಲ್ಯಾಕ್ ಮತ್ತೆ ತುಂಬಾ ಎಲಿಗೆಂಟ್ ಆಗಿರೋದ್ರಿಂದ ಇದು ಯಾವ್ದು ಬೈ ಮಾಡಿದ್ರು ಕೂಡ ನೀವು ಎಲ್ಲದಕ್ಕೂ ಓಕೆ. ನೋಡಿ, ಇದು ವೆಸ್ಟರ್ನ್ಗಳಿಗೂ ಸೂಟ್ ಆಗುತ್ತೆ ಕೆಲವುಗೆ ಬೇಕಾದ್ರೆ, ಅಕೇಶನ್, ಪಾರ್ಟಿ ವೇರ್ಸು. ಎಷ್ಟು ಮುದ್ ಮುದ್ದಾಗಿ ಕಾಣಿಸುತ್ತೆ ಪಾರ್ಟಿ ವೇರ್ಗೆ, ಗೌನ್ಗಳಿಗೆ ಮತ್ತೆ ಚೂಡಿದಾರ್ಗಳಿಗೆ ಮತ್ತೆ ಸ್ಯಾರಿಗೂ ಕೂಡ. ವೆಸ್ಟರ್ನ್ ಸ್ಯಾರಿ ಬರುತ್ತಲ್ಲ, ಟ್ರೆಡಿಷ್ನಲ್ ಆಗಿ ಹಾಕೊಳ್ಳೋ ಸ್ಯಾರಿಗೂ ಇದು ಮಾಡ್ಬೋದು, ನೀವು ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಬೋದು. ತುಂಬಾ ಎಲಿಗೆಂಟ್ ಆಗಿದೆ. ಈ ಬ್ರ್ಯಾಂಡ್ ಅಲ್ಲಿರೋದು ಪ್ರತಿಯೊಂದು ಯುನಿಕ್ ಆಗಿದೆ. ಈ ಡಿಸೈನ್ಗಳು ನಿಮ್ಗೆ ಬೇರೆ ಎಲ್ಲೂ ಸಿಗಕ್ಕೆ ಚಾನ್ಸಸ್ ಇಲ್ಲ. ಹೌದು ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದು ನಾವು ಬೆಂಕಿ ಅಂತ ಬರುತ್ತಲ್ಲ, ಅದರಿಂದ ಫೈರ್ ಇಂದ ಇನ್ಸ್ಪೈರ್ ಆಗ್ಬಿಟ್ಟು ಈ ಡಿಸೈನ್ಗಳನ್ನ ಪ್ಯಾಟರ್ನ್ಗಳನ್ನ ಮಾಡಿದ್ದಾರೆ.
ಕಲೆಕ್ಷನ್.
ಅಂದ್ರೆ ಜ್ವಾಲೆ ಹೇಗ್ ಬರುತ್ತೆ, ಬೆಂಕಿಯ ಜ್ವಾಲೆ ಹೇಗ್ ಬರುತ್ತೆ ಅನ್ನೋದ್ರ ಮೇಲೆ ಇದನ್ನ ಈ ಜ್ಯುವೆಲರಿಗಳನ್ನ ಇನ್ಸ್ಪೈರ್ ಆಗ್ಬಿಟ್ಟು ಮಾಡ್ಕೊಂಡಿದ್ದಾರೆ. ನೋಡಿ ಎಷ್ಟು ಕ್ಯೂಟ್ ಆಗಿ ಅನ್ಸುತ್ತೆ. ಅದು ಜ್ವಾಲೆ ಬಂದಾಗ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಶೇಡಲ್ಲಿ ಹೋಗುತ್ತೆ. ಹಿಂಗ್ ಹಿಂಗ್ ಮೇಲ್ಗಡೆ ಹೋಗುತ್ತೆ, ಕೆಳಗಡೆ ಬರುತ್ತೆ, ಇದಾಗಿರುತ್ತೆ, ಒಂದ್ಸಲ ತುಂಬಾ ಫಾಸ್ಟ್ ಆಗಿ ಹೋಗ್ಬಿಡುತ್ತೆ. ಅದನ್ನ ಇನ್ಸ್ಪೈರ್ ಆಗಿ ಜ್ಯುವೆಲರಿ ಮಾಡಿದ್ದಾರೆ ಅಂತಂದ್ರೆ ಇದ್ರಲ್ಲಿ ನೋಡಿ. ಮತ್ತೆ ಇದೆಲ್ಲ ಬೀಡ್ಸ್ಗಳನ್ನೆಲ್ಲ ಕೂಡ ಎಷ್ಟು ಚೆನ್ನಾಗೆ ಒಳಗಡೆಯಿಂದ ಹಾಕಿದ್ದಾರೆ. ನೋಡ್ತಾ ಇದ್ರೇನೆ ನಂಗೆ ತುಂಬಾ ಕ್ಯೂಟ್ ಅನ್ಸುತ್ತೆ. ಇದಕ್ಕೆ ನೀವು ಇದು ಕೂಡ ಮಾಡ್ಬೋದು, ಅಂದ್ರೆ ನೀವು ಯಾವಾಗಾದ್ರೆ ಫಿಕ್ಸ್ ಕೂಡ ಮಾಡ್ಬಿಟ್ಟು ರಿಮೂವ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಸಖತ್ತಾಗಿದೆ ಇದು, ನನ್ಗೆ ತುಂಬಾ ಇಷ್ಟ ಆಯ್ತು. ಇದು ಹೊಸದಾಗೆ ಇವಾಗ ತಾನೇ ಲಾಂಚ್ ಆಗಿರೋದು, ಈಗ ರೀಸೆಂಟ್ ಆಗಿ ಬಂದಿರೋ ಲಾಂಚ್ ಆಗಿರೋದು ನ್ಯೂ ಅರೈವಲ್ಸು. ಫ್ರೆಂಡ್ಸ್, ಇದು ವೈಲ್ಡ್ ಫ್ಲವರ್ ಇನ್ಸ್ಪೈರ್ ಆಗ್ಬಿಟ್ಟು ಅದರಿಂದ ಮಾಡಿರೋದು. ಇದು ಎಲ್ಲಾ ಪ್ಯಾಟರ್ನ್ ಅಲ್ಲಿ ಕೂಡ ಫ್ಲವರ್ ಡಿಸೈನ್ ಇದೆ. ಫ್ಲವರ್ ಅಂತ ಅಂದ್ರೆ ಎಷ್ಟು ಚೆನ್ನಾಗಿ, ವೈಲ್ಡ್ ಫ್ಲವರ್ ಅಂತ ಅಂದ್ರೆ ನಮ್ಗೆ ಈಗ ಫಾರೆಸ್ಟ್ ಗಳಲ್ಲಿ ಸಿಗುವಂತ, ಈಗ ನೀವು ಇಲ್ಲೆಲ್ಲೂ ಸಿಗದೆ ಇರುವಂತ ಫಾರೆಸ್ಟ್ ಫ್ಲವರ್ ಗಳಿಂದ ಇದನ್ನ ಇನ್ಸ್ಪೈರ್ ಆಗ್ಬಿಟ್ಟು ಮಾಡಿರುವಂತ ಪ್ಯಾಟರ್ನ್ಸ್. ಇದು ರಿಂಗ್ಸ್ ಆಗ್ಲಿ, ಮತ್ತೆ ಫಿಂಗರ್ ರಿಂಗ್ಸು, ಇದು ನೆಕ್ ಚೈನ್ಸು, ಇದು ಇಯರ್ ರಿಂಗ್ಸು ಎಲ್ಲಾ ಕೂಡ ಫ್ಲವರ್ ಇದ್ರಲ್ಲೇ ಇದೆ. ಇದೆಲ್ಲ ಇಲ್ಲಿರೋದೆಲ್ಲ ಫ್ಲವರ್ ಡಿಸೈನ್ ಅಲ್ಲೇ ಇದೆ. ಇದಕ್ಕೆ ಪರ್ಲ್ ಮಿಕ್ಸ್ ಮಾಡಿ ಬ್ಲ್ಯಾಕ್ ಶೇಡ್ ಕೊಟ್ಟಿದ್ದಾರೆ. ಇದು ಕೂಡ ಸಿಲ್ವರ್ ಇಂದಾನೆ ಮಾಡಿರುವಂತದ್ದು. ತುಂಬಾ ಕ್ಯೂಟ್ ಆಗಿದೆ, ಎಲಿಗೆಂಟ್ ಆಗಿದೆ. ಇದು ವೆಸ್ಟರ್ನ್ ಡ್ರೆಸ್ ಗಳಿಗೆಲ್ಲ ಮತ್ತೆ ನೋಡಿ, ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ನನಗಂತೂ ತುಂಬಾ ಇಷ್ಟ ಆಯ್ತು ಫ್ಲವರ್ ಡಿಸೈನ್ಸ್. ಇದನ್ನ ಬೇಕಾದ್ರೆ ನೆಕ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಸೆಟ್ ಮಾಡ್ಕೊಬಹುದು ಇದು.
ಫ್ರೆಂಡ್ಸ್, ನೋಡಿ, ರಾಜರ ಕಾಲದಲ್ಲಿ ಹೇಗ್ ಹಾಕೊಂತ ಇದ್ರು ಅಂತ ಗೊತ್ತಿಲ್ಲ ನನಗೆ. ಆದ್ರೆ ಇಲ್ಲಿ ನೋಡಿದ್ರೆ ಇದು ನೋಡಿ, ಅದು ಆನೆ ಇದೆಯಲ್ಲ, ಆನೆಯ ದಂತ ತರಾನೇ ಕಾಣಿಸ್ತಾ ಇದೆ ಇದು. ಆ ದಂತದಿಂದ ಮಾಡಿರೋ ಇನ್ಸ್ಪಿರೇಷನ್ ತಗೊಂಡಿದ್ದಾರೆ ಆ ಕಾಲದಲ್ಲಿ ಮಾತ್ರ. ಇವಾಗ ಯಾರು ಆನೆ ಅದೆಲ್ಲ ಹಾಕೊಳ್ಳಲ್ಲ. ಬಟ್ ಕೆಲವು ಇದು ಕೂಡ ತುಂಬಾ ಲೆಂತಿಯಾಗಿದೆ. ನಾವು ರಾಜ ಮನೆತನಗಳು ಫೋಟೋಗಳಲ್ಲಿ, ಹಳೆ ಫೋಟೋಗಳಲ್ಲಿ ನೋಡಿದ್ರೆ ಈ ತರದ್ ಮಾತ್ರ ಸಿಗುತ್ತೆ. ಅವಾಗೆಲ್ಲ ಹಾಕೊಂತ ಇದ್ದಿದ್ದು ಇಷ್ಟೊಂದು ಈ ತರ ಡಿಸೈನ್ ಮಾತ್ರ, ಈ ತರ ಅಪ್ಡೇಟ್ ಆಗಿರೋ ಮಾತ್ರ ಹಾಕೊಂತ ಇದ್ರಂತೆ. ಇಲ್ಲಿ ನೋಡಿ, ತಾಳಿ ಸರ ಮತ್ತೆ ಕಾಸಿನ ಸರ ಆ ತರ ಇರುವಂತ ಪ್ಯಾಟರ್ನ್ಗಳಲ್ಲಿ ಇದು ಪ್ಯೂರ್ ಸಿಲ್ವರ್ ಇದೆ ಅಂತೆ. ಇದು ಈ ಡಿಸೈನ್ ಅಲ್ಲಿ ಯಾವುದೇ ತರ ಶೇಡ್ ಆಗಲ್ಲ. ಪ್ಯಾಟರ್ನ್ ಅಲ್ಲಿ ಇಯರಿಂಗ್ಸು ಅಷ್ಟೇ, ಇದನ್ನ ನಿಮ್ಗೆ ಕ್ಲಿಪ್ ತರ ಕೊಟ್ಟಿದ್ದಾರೆ. ಮತ್ತೆ ನೀವು ಲಾಕ್ ಕೂಡ ಮಾಡ್ಕೋಬಹುದು. ಅಷ್ಟೊಂದು ಕ್ಯೂಟ್ ಆಗಿದೆ ಇದು ನೋಡಿ. ಫ್ರೆಂಡ್ಸ್, ಎಲ್ಲಾರ ಮನೇಲೂ ರವೆ ಇದ್ದೇ ಇರುತ್ತೆ. ರವೆ ನೋಡೇ ನೋಡಿರ್ತೀರ. ನಮ್ಮ ಮನೇಲಿ ರವೆ ಇದ್ರೆ ಉಪ್ಪಿಟ್ಟು ಮಾಡ್ತಾರೆ. ಆದ್ರೆ ರವೆನ ಇನ್ಸ್ಪೈರ್ ತಗೊಂಡು ಇಲ್ಲಿ ಜ್ಯುವೆಲರಿ ಮಾಡಿರೋದ್ ನೋಡಿದ್ರೆ ನನಗಂತೂ ತುಂಬಾ ಸರ್ಪ್ರೈಸ್ ಆಗ್ತಾ ಇದೆ. ರವೆ ಇದೆ ಅಲ್ಲ, ಆ ರವೆಗಳನ್ನ ಜೋಡಿಸಿ ಜೋಡಿಸಿ ಯಾವ ತರ ಇದ್ ಮಾಡ್ತಾರೆ, ಆ ತರ ರವೆಯಿಂದ ಇನ್ಸ್ಪೈರ್ ಆಗ್ಬಿಟ್ಟು ಜ್ಯುವೆಲರಿಗಳು ಮಾಡಿದಾರಂತೆ ನೋಡಿ. ಇದು ನನಗಂತೂ ಫುಲ್ ಸರ್ಪ್ರೈಸ್ ಆಗ್ತಾ ಇದೆ. ಅದ್ರಲ್ಲಿರೋ ಎಲ್ಲಾ ಪಾಯಿಂಟ್ಗಳು ಕೂಡ ರವೆ ರವೆ ತರಾನೇ, ಅಂದ್ರೆ ಆ ತರ ಪಾಯಿಂಟ್ ಪಾಯಿಂಟ್ ತರಾನೇ ಬಂದಿದೆ. ಪ್ರತಿ ಒಂದು ಡಿಸೈನ್ಗಳು ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ, ಎಲಿಗೆಂಟ್ ಆಗಿದೆ. ಸೊ ಈಗ ನಾವೇನಾದ್ರೂ ಬೈ ಮಾಡ್ಬೇಕು ಅಂದ್ರೆ, ಈಗ ಯಾರಾದ್ರೂ ಡಿಸೈನ್ ಜ್ಯುವೆಲರಿಗಳನ್ನ ಡಿಸೈನ್ಗಳನ್ನ ಯಾವ ತರ ಪ್ಯಾಟರ್ನ್ ಮಾಡಿದಾರೆ ಅಂತ ಇನ್ಸ್ಪೈರ್ ತಗೊಂಡು, ಬೇಕಾದ್ರೆ ಏನ್ರಿಂದ ಆದ್ರೂ ಇನ್ಸ್ಪೈರ್ ತಗೊಂಡು ಅವರು ಜ್ಯುವೆಲರಿ ಮಾಡ್ಬೋದು ಅಂತ ಅಂದ್ಬಿಟ್ಟು ಇದರಿಂದ ಕೂಡ ಒಂಥರ ಮಾರಲ್ ತರ ಇದೆ, ಸಖತ್ತಾಗಿ ಅನಿಸ್ತಾ ಇದೆ. ಈ ಡಿಸೈನ್ಗಳು ಕೂಡ ಸೂಪರ್ ಆಗಿದೆ ನೋಡಿ.
Finishing 92.5 silver.
Friends, ಇಲ್ಲೂ ಕೂಡ ಡಿಫ್ರೆಂಟ್ ವೆರೈಟಿ ಆಗಿರೋ ಜ್ಯುವೆಲರೀಸ್ ಇದೆ. ಇದು ಇನ್ಸ್ಪೈರ್ ಆಗಿರೋದು ಬಂದು ಪೀಕಾಕ್ಸ್.
ನಮ್ಮ ರಾಷ್ಟ್ರದ ಗೇನು ಪಕ್ಷಿ ನವಿಲುಗಳನ್ನ ಇನ್ಸ್ಪೈರ್ ಇಂದ ತಗೊಂಡು ಈ ಡಿಸೈನ್ಗಳನ್ನ ಪ್ಯಾಟರ್ನ್ಗಳು ಮಾಡಿದ್ದಾರೆ. ಅದ್ರ ರೆಕ್ಕೆಗಳು, ಅದ್ರ ಪುಖಗಳು, ಅದ್ರ ಮುಖ, ಅದ್ರದ್ದು ಎಲ್ಲಾ ತರ ನೋಡಿ ಪ್ರತಿ ಒಂದಕ್ಕೂ ಶೇಪ್ ಶೇಪ್ ಎಲ್ಲ ಬಂದಿರೋದು. ಯಾವ ಕಡೆ ನೋಡಿದ್ರು ಇಲ್ಲಾಂದ್ರೆ ಕಲರ್ ಮ್ಯಾಚ್ ಆಗಿರುತ್ತೆ, ಇಲ್ಲಾಂದ್ರೆ ಆ ಪ್ಯಾಟರ್ನ್ ಮ್ಯಾಚ್ ಆಗಿರುತ್ತೆ, ಇಲ್ಲಾಂದ್ರೆ ರೆಕ್ಕೆಗಳು ಮಾತ್ರ ಮ್ಯಾಚ್ ಆಗಿರುತ್ತೆ. ಆ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಈ ಡಿಸೈನ್, ಈ ಓಲ್ಡ್ ಡಿಸೈನ್ ಬಂದ್ಬಿಟ್ಟು ಇದು ಕೂಡ 92.5 ಅಂತಾನೋ ಸಿಲ್ವರ್ ಇಂದ ಮಾಡಿರೋದು. ಯಾವುದೇ ತರ ಶೇಡ್ ಆಗಲ್ಲ ಪ್ಯಾಟ್ರನ್. ಮತ್ತೆ ಇದು ಕೂಡ ಇಲ್ಲಿ ನೋಡಿ ಮ್ಯಾಚ್ ಮಾಡಿದಾರಲ್ಲ, ಕಲರ್ಗಳು ಕೂಡ ಪರ್ಲ್ ಜೊತೆಗೆ ಮಿಕ್ಸ್ ಮಾಡಿರೋದ್ರಿಂದ ಅವರು ಇದ್ ಮಾಡಿದ್ದಾರೆ. ಅಂದ್ರೆ ಯಾವ್ದೇ ತರ ಕಲರ್ ಕೂಡ ಶೇಡ್ ಆಗಲ್ಲ, ಇದು ಕಲರು ಮತ್ತೆ ಬ್ಲ್ಯಾಕು ಆಗಲ್ಲ, ಏನೂ ಆಗಲ್ಲ, ಹೆಂಗಿರುತ್ತೆ ಅದೇ ತರ ಇರುತ್ತೆ ಲೈಫ್ ಲಾಂಗ್. ಸಖತ್ತಾಗಿದೆ ನೋಡಿ, ಎಲ್ಲ ಪ್ರತಿಯೊಂದು ಪ್ಯಾಟ್ರನ್ ಕೂಡ ಮ್ಯಾಚ್ ಆಗ್ತಾ ಇದೆ ಇಯರಿಂಗ್ಸ್ಗೆ. ಫ್ರೆಂಡ್ಸ್, ನನಗೆ ತುಂಬಾ ಮೋಸ್ಟ್ ಫೇವ್ರೇಟ್ ಅಂತ ಅಂದ್ರೆ ನಮ್ಮ ಕರ್ನಾಟಕದ ಹಂಪಿ ಜಾಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ಪಟ್ಟದಕಲ್ಲು. ಪಟ್ಟದಕಲ್ಲು ಎಲ್ಲಾರು ನೋಡಿರ್ತೀರಾ, ಹಂಪಿಗೆಲ್ಲ ಹೋಗಿರ್ತೀರಾ. ಅಲ್ಲಿ ಹೋಗಿರೋ ಪ್ರತಿ ಒಂದು ಕಲ್ಲಿನಲ್ಲಿ ಕೂಡ ಒಂದೊಂದು ಚಿತ್ರಕಲೆ ಇರುತ್ತೆ. ಆ ತರ ಚಿತ್ರಕಲೆಗಳನ್ನ ನೋಡ್ಕೊಂಡು ಬಂದು ಇವರು ಇನ್ಸ್ಪೈರ್ ಆಗ್ಬಿಟ್ಟು ಶಯಾ ಗೋಲ್ಡ್ ಅವರು ಪಟ್ಟದಕಲ್ಲು ರಾಣಿಗಳು ಹೇಗ್ ಹಾಕೊಂತಾ ಇದ್ರು, ಅದ್ರ ಮೇಲಿರೋ ಚಿನ್ನನ ಒಡವೆಗಳು ಹೇಗ್ ಹಾಕೊಂಡಿದ್ದಾರೆ ರಾಣಿದಿರೇ ಆಗ್ಲಿ, ಅದ್ರ ಕೆತ್ತನೆ ಹೇಗ್ ಮಾಡಿದಾರೆ ಕಲ್ಲಲ್ಲಿ ಅಂತ ನೋಡ್ಬಿಟ್ಟು ಇನ್ಸ್ಪೈರ್ ಆಗ್ಬಿಟ್ಟು ಇಲ್ಲಿ ಡಿಸೈನ್ಗಳು ಮಾಡಿದ್ದಾರೆ ನೋಡಿ. ಮತ್ತೆ ಪಟ್ಟದಕಲ್ಲು ರಾಣಿದಿರೋ ಹಾಕೊಳ್ತಾ ಇದ್ದು ಕೃಷ್ಣ ದೇವರಾಯನ ಕಾಲದಲ್ಲಿ ಹಾಕೊಳ್ತಾ ಇರುವಂತ ಕೆಲವು ಒಡವೆಗಳನ್ನ ಇಲ್ಲಿ ಮಾಡಿಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ. ರಾಣಿ ಲೋಕ ಮಹಾದೇವಿ ಅಂತ ಅಂದ್ಬಿಟ್ಟು ಇದು ಲೆಗೆನ್ಸಿ ಆಫ್ the ರಾಣಿ ಲೋಕ ಮಹಾದೇವಿ ಅಂತ ಅಂದ್ಬಿಟ್ಟು ಇದು ನಮ್ಗೆ ಹಂಪಿನಲ್ಲಿ ಸಿಗುವಂತದ್ದು. ಈ ಡಿಸೈನ್ಸ್, ಓಲ್ಡ್ ಡಿಸೈನ್ಸ್ ಎಲ್ಲ ಬಂದ್ಬಿಟ್ಟು ನಮ್ಮ ಕೃಷ್ಣ ದೇವರಾಯನ ಕಾಲದಲ್ಲಿ ಇರುವಂತ ಹಂಪಿ ನಮ್ಮ ಅಂದ್ರೆ ಹೆಮ್ಮೆ, ನಮ್ಮ ಕರ್ನಾಟಕದ ಹೆಮ್ಮೆ ಅಂತ ಅಂದ್ರೆ ಹಂಪಿ ಅಂತ ಹೇಳ್ಬೋದು. ಅದು ಅಷ್ಟು ಚೆನ್ನಾಗಿರುವಂತ ಡಿಸೈನ್ಗಳು ಇವರು ಶಾಯಾ ಗೋಲ್ಡ್ ಅಲ್ಲಿ, ಇದು ಸಿಲ್ವರ್ ಪ್ಲೇಟೆಡ್ ಅಲ್ಲಿ ಮತ್ತೆ ಗೋಲ್ಡ್ ಪ್ಲೇಟೆಡ್ ಅಲ್ಲಿ ಮಾಡಿಟ್ಟಿದ್ದಾರೆ. ಇದನ್ನು ಕೂಡ ಚೆನ್ನಾಗಿ ಎಲ್ಲಾರು ತುಂಬಾ ಬೈ ಮಾಡ್ತಾ ಇದ್ದಾರೆ. ಅಂದ್ರೆ ಕ್ಲಾಸಿ ಆಗಿರುತ್ತೆ. ಅಂದ್ರೆ ಎಷ್ಟು ಕ್ಲಾಸಿ ಆಗಿರುತ್ತೆ ಅಂತ ಅಂದ್ರೆ ನಾವು ಯಾವಾಗ್ಲೂ ತುಂಬಾ ಗಾಡ್ ಗಾಡಿಯಾಗೆಲ್ಲ ಹಾಕೊಂಡು ಇದ್ ಮಾಡೋದಕ್ಕಿಂತ ಸಿಂಪಲ್ ಆಗಿ ಒಂದು ಕಾಟನ್ ಸ್ಯಾರಿಗೆ ಇದನ್ನ ಹಾಕೊಂಡ್ರೆ ಸಖತ್ತಾಗಿರುತ್ತೆ. ನಾನ್ ನೋಡಿದೀನಿ ಕೆಲವರು ಅಫಿಷಿಯಲ್ಗಳು ಹಾಕೊಂಡಿರ್ತಾರೆ, ಸೆಲೆಬ್ರಿಟಿಗಳೆಲ್ಲ ಹಾಕೊಂಡಿರ್ತಾರೆ. ನಂಗೆ ತುಂಬಾ ಇಷ್ಟ ಆಗಿದ್ದು ಈ ಪ್ಯಾಟರ್ನ್ಸ್ ನೋಡಿ. ಅಂದ್ರೆ ಆಗಿನ ಕಾಲದಲ್ಲಿ ಕಾಸುಗಳನ್ನ ಹಾಕೊಂತ ಇದ್ರಲ್ಲ, ಪ್ರತಿ ಒಂದು ಕಾಸುಗಳನ್ನು ಕೂಡ ಅದ್ರಲ್ಲಿ ಅಲ್ಲಿ ನಾವು ವ್ಯವಸಾಯ ಮಾಡ್ತಾ ಇರೋದ್ರ ಬಗ್ಗೆ ಆಗ್ಲಿ, ನಾವು ಇದ್ ಮಾಡೋದ್ರ ಬಗ್ಗೆ ಆಗ್ಲಿ, ಫಾರ್ಮರ್ ಬಗ್ಗೆ ಆಗ್ಲಿ, ಎಲ್ಲ ಎಷ್ಟು ಚೆನ್ನಾಗಿ ಡಿಸೈನ್ ನ ಪ್ಯಾಟರ್ನ್ ಮಾಡಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ನೋಡಿ ಎಷ್ಟು ಅಡೋರಬಲ್ ಅಂತ ಅಂದ್ರೆ ಅಷ್ಟೊಂದು ಅಡೋರಬಲ್. ಇದು ಬಂದು ಲೋಟಸ್ ಇಂದ ಇನ್ಸ್ಪೈರ್ ಆಗಿರುವಂತ ಜ್ಯುವೆಲರೀಸು. ಇದು ಕೂಡ 92.5 ಇಂದ ಸಿಲ್ವರ್ ಇಂದ ಮಾಡಿರುವಂತದ್ದು. ಇದ್ರಲ್ಲಿ ಕರಿಮಣಿ ಕೂಡ ಯೂಸ್ ಮಾಡಿದ್ದಾರೆ. ನೀವು ನೆಕ್ಗೆ ಕೆಲವರು ಹಾಕೊಂತಾರಲ್ಲ ಕರಿಮಣಿ ಯೂಸ್ ಮಾಡ್ಬೇಕು ಅಂತ ಅನ್ಬಿಟ್ಟು, ಅದು ಈ ಬೀಡ್ಸ್ ಕೂಡ ತುಂಬಾ ಪಿಂಕ್ ಶೇಡೆಡ್, ಎಷ್ಟು ಚೆನ್ನಾಗಿ ಲೋಟಸ್ ಯಾವ ಶೇಡ್ ಬರುತ್ತೆ ಆ ಶೇಡ್ ಅಲ್ಲಿ ಕೂಡ ಈ ಬೀಡ್ಸ್ ಎಲ್ಲ ಹಾಕಿದ್ದಾರೆ. ಆ ಶೇಪ್ ಕೂಡ ತುಂಬಾ ಸಖತ್ತಾಗಿದೆ. ಇದ್ರಲ್ಲಿ ಚೀನಾದವರೆಲ್ಲ ಹಾಕೊಂತಾರೆ ನೋಡಿ, ನಾನು ಜಾಸ್ತಿ ಅದರಲ್ಲೇ ನೋಡಿರೋದು. ಈ ಪ್ಯಾಟ್ರನ್ ಅಲ್ಲಿ ಬಂದ್ಬಿಟ್ಟು ಅದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ, ನಾನು ಜಡೆನ ಎಲ್ಲ ಕೂಮ್ ಮಾಡ್ಬಿಟ್ಟು ಈ ತರ ಇದ್ ಮಾಡ್ತಾರೆ, ಇದನ್ನ ಹಾಕೊಂತಾರೆ. ಈ ಪ್ಯಾಟ್ರನ್ ಕೂಡ ಇದೆ. ಮತ್ತೆ ಸೈಡಲ್ಲಿ ಇನ್ನೊಂದು ಬರುತ್ತೆ. ಹೇಗೆ ಅಂತ ಅಂದ್ರೆ, ನಾವು ಡಿಸೈನ್ ಮಾಡ್ತೀವಿ ಅಂತ ಅಂದ್ರೆ ಈ ತರ ಯಾವ್ದಾದ್ರು ಡಿಸೈನ್ ಮಾಡ್ಬಿಟ್ಟು ಏರ್ ಕ್ಲಿಪ್ ತರ ಕೂಡ ಹಾಕೋಬಹುದು, ಸಖತ್ತಾಗಿರುತ್ತೆ ನೋಡಿ. ನನಗೆ ಎಲ್ಲಾ ಪ್ಯಾಟರ್ನ್ಸು ತುಂಬಾ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ.
ಅದಕ್ಕೆ ಜ್ಯೋತಿ ಅಂತಾನೆ ಹೆಸರಿಟ್ರು.
ಓಕೆ,
ಇದು ಬಂದ್ಬಿಟ್ಟು ರೋಸ್ ಕಟ್ ಗ್ಲಾಸ್ ಅಂತ ಇಲ್ಲಿ ಗ್ಲಾಸ್.
ಅವರೇ ಹೇಳ್ಬಿಟ್ಟು ಡಿಸೈನ್ ಮಾಡಿಸ್ಕೊಂಡಿರ್ತಾರೆ.
ಅದು
ಇದು
ಇಲ್ಲ, ಅವ್ರು ಹೇಳಿದ್ದಲ್ಲ, ಅಥವಾ ಅವ್ರು ಹೇಳಿ ಜಾಸ್ತಿ ತಗೊಂಡಿದ್ರು ಕಸ್ಟಮರು.
ಲಾಯಲ್ ಕಸ್ಟಮರ್
ಅದು ಜಾಸ್ತಿ ಬೈ ಮಾಡಿರೋದಕ್ಕೆ ಆ ಕಲೆಕ್ಷನ್ಗೆ ಅವ್ರ ನೇಮೇ ಇಟ್ಬಿಟ್ರು ಜ್ಯೋತಿ ಅಂತ.
ಹೌದಾ?
ಜ್ಯೋತಿ ಅಂತ ಲಾಯಲ್ ಕಸ್ಟಮರ್
ಓಕೆ, ಅವ್ರು ಯಾವಾಗ್ಲೂ ಬಂದು ಇದೇ ಬ್ರ್ಯಾಂಡ್ ಯೂಸ್ ಮಾಡ್ತಾರೆ.
ಇದೇ ತಗೊಂತಾ ಇದ್ರು. ಸೊ ಹಂಗಾಗಿ ಅವ್ರು
ಕ್ವೀನ್ ಅಂತ ಮ್ಯಾಮ್. ಇದು ಬಂದ್ಬಿಟ್ಟು ನಿಮಗೆ 22 ಕ್ಯಾರೆಟ್ ಗೋಲ್ಡ್ ಪ್ಲೇಟೆಡ್ ಬರುತ್ತೆ. ಬೇಸ್ ಮೆಟಲ್ is silver. ಇದು ಕೂಡ ಇದರಲ್ಲಿ ಬ್ಲ್ಯಾಕ್ ಇದು ಕೊಟ್ಟಿದ್ದಾರೆ ಅಲ್ಲ, ಅದು ನೇಮ್ ಬಂದ್ಬಿಟ್ಟು ಪೊಲ್ಕಿ ಅಂತ. It's a synthetic polki. ಅದು ಸಿಂಥೆಟಿಕ್ ಪೊಲ್ಕಿ ಅಲ್ಲೇ ಮೆನ್ಷನ್ ಮಾಡಿದ್ದಾರೆ ನೋಡಿ.
ಪುಲ್ಕಿ. ಓಕೆ,
ಸ್ಟೋನ್ ಬಂದ್ಬಿಟ್ಟು ಸಿಂಥೆಟಿಕ್ ಪೊಲ್ಕಿ. ಇದರಲ್ಲಿ ವೆರಿ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಇದು ಒಂದೇ ಮ್ಯಾಮ್. ಇದು ಬ್ಲ್ಯಾಕ್ ಎನಾಮಲ್ ಫಿನಿಶಿಂಗ್ ಬಂದ್ಬಿಟ್ಟು ಅದನ್ನು ಸಿಂಥೆಟಿಕ್ ಪೊಲ್ಕಿ ಅಂತ ಹೇಳ್ತಾರೆ.
ಅದು ಶೇಡ್ ಆಗಲ್ಲ, ಏನೂ ಆಗಲ್ಲ ಅದು.
ಆಗಲ್ಲ. ಹಾಂ, ಇದು ಕಲರು ಬಂದ್ಬಿಟ್ಟು ನಿಮಗೆ ಗೋಲ್ಡ್ ಪ್ಲೇಟೆಡ್, ಬೇಸ್ ಮೆಟಲ್ ಮಾತ್ರ ನಿಮಗೆ ಸಿಲ್ವರ್ ಬರುತ್ತೆ. ಶೇಡ್ ಆಗುತ್ತೆ ಇದು.
ಓಕೆ, ಶೇಡ್ ಆಗುತ್ತೆ, ಶೇಡ್ ಆಗುತ್ತೆ. ಬಂದ ಪ್ಲೇಟೆಡ್ ಇದೊಂದು ಮಾತ್ರ ಸಿಲ್ವರ್ ಅಲ್ಲ, ಇಲ್ಲಿ ಮಿಕ್ಕಿರೋದೆಲ್ಲ ಸಿಲ್ವರ್ ಆಗಿದೆ. ಇದು ಮಾತ್ರ ಸಿಲ್ವರ್ ಅಲ್ಲ, 18 ಪ್ಲೇಟೆಡ್ ಅಂದ್ರೆ ಆರ್ಟಿಫಿಷಿಯಲ್ ಬರುತ್ತಲ್ಲ ನಮ್ದು, ಅದನ್ನ ಮಿಕ್ಸ್ ಮಾಡಿ ಮಾಡಿರುವಂಥದ್ದು. ತುಂಬಾ ಡಿಫ್ರೆಂಟ್ ಆಗಿದೆ. ಬ್ರಾಸ್, ಹೌದು ನೋಡಿ, ತುಂಬಾ ಡಿಫ್ರೆಂಟ್ ಆಗಿದೆ. ಇದೊಂದು ಚೆನ್ನಾಗಿದೆ. ಇದು ಕೂಡ ಡಿಸೈನು ಪ್ಯಾಟರ್ನ್ಸ್ ಎಲ್ಲ ತುಂಬಾ ಯುನೀಕ್ ಆಗಿದೆ. ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ. ಇದು ಕೂಡ ಅದೇ ತರ ಅಲ್ವಾ? ತುಂಬಾ ಚೆನ್ನಾಗಿದೆ. ಇದು ಯಾವ ತರ ಏಡಿ ಅಮೆರಿಕನ್ ಡೈಮಂಡ್ಸಾ ಇದು?
ಹಾಂ, zircon stones ma'am ಅದು.
zircon ಅದು American diamonds. Okay, zircon stone and American diamonds ಇಂದ ಮಾಡಿರುವಂಥದ್ದು ಇದು. ಇದು ತುಂಬಾ ಸಖತ್ತಾಗಿದೆ. ವೆಸ್ಟರ್ನ್ ಡ್ರೆಸ್ಗಳಿಗೆಲ್ಲ, ಪಾರ್ಟಿ ವೇರ್ಗೆಲ್ಲ ಸಖತ್ತಾಗಿ ಕಾಣಿಸ್ತಾ ಇರತ್ತೆ. ನನಗಂತೂ ನನ್ನ ಫೇವ್ರೇಟ್ ಯಾವಾಗ್ಲೂ. ಇಯರಿಂಗ್ಸ್ ಕೊಡಿ ನೋಡಿ. ಪಾರ್ಟಿ ವೇರ್ಗೆಲ್ಲ ಈ ಥರ ಡ್ರೆಸ್ ಎಲ್ಲ ಹಾಕೊಂಡು ನಾವು ಯಾವುದೇ ಥರ ಅಕೇಶನ್ ಹೋದ್ರು ನಾವೇ ಸೆಂಟರ್ ಆಫ್ ಅಟ್ರಾಕ್ಷನ್ ಥರ ಕಾಣಿಸ್ತೀವಿ. ನಂಗಂತೂ ತುಂಬ ಇಷ್ಟ ಆಯಿತು. ಇದರಲ್ಲಿ ಅಮೆರಿಕನ್ ಡೈಮಂಡ್ಸ್ ಇರೋದ್ರಿಂದ ಗೋಲ್ಡ್ಗಿಂತ ಯುನೀಕಾಗಿ ಕಾಣಿಸುತ್ತೆ ಇದು. ಇದು ಕೂಡ ಪ್ಲೇಟೆಡು ಸಿಲ್ವರು, ಸಖತ್ತಾಗಿ ಅನ್ನಿಸ್ತಾ ಇದೆ.
ಫ್ರೆಂಡ್ಸ್, ಈ ಶಯಾ ಅನ್ನೋ ಬ್ರ್ಯಾಂಡು 2005 ಅಲ್ಲಿ ಸ್ಟಾರ್ಟ್ ಆಗಿಬಿಟ್ಟು ಇಲ್ಲಿವರೆಗೂ ಲಕ್ಷಾಂತರ ಜನರಿಗೆ ಸ್ಯಾಟಿಸ್ಫೈ ಮಾಡಿದೆ. ಇದು ಎಷ್ಟೊಂದು ಸಖತ್ತಾಗಿರೋ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಗಳು, ಹೊಸ ಹೊಸ ಪ್ಯಾಟರ್ನ್ಗಳು ಕೂಡ ಬರ್ತಾನೆ ಇದೆ. ಈ ಪ್ಯಾಟರ್ನ್ಗಳು ಕೂಡ ಎಲಿಗೆಂಟ್ ಆಗಿ ಕ್ಲಾಸಿ ಆಗಿದೆ. ಪ್ರತಿಯೊಬ್ಬರು ಕೂಡ ಎಲ್ಲ ವೆಬ್ಸೈಟ್ಗಳಲ್ಲಿ ನಿಮಗೆ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ, ಅದಲ್ಲದೆ ಇದ್ರದ್ದೇ ಶಯಾ ಅನ್ನೋ ಬ್ರ್ಯಾಂಡ್ ವೆಬ್ಸೈಟಲ್ಲಿ ಕೂಡ ಸಿಗುತ್ತೆ ಇದು ನಿಮಗೆ. ಇದು ಮಾಲ್ಗಳಲ್ಲಿ ಕೂಡ ಇರುತ್ತೆ ಶಯಾ ಅಂತ ಅನ್ನೋ ಬ್ರ್ಯಾಂಡು. ನೀವು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ನೀವು ಕೂಡ ಒಮ್ಮೆ ಈ ಶಾಪ್ಗೆ ವಿಸಿಟ್ ಮಾಡಿ ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳಿ. Thank you so much.